ಭಾರತದ ಮಹತ್ವಾಕಾಂಕ್ಷಿ ಗಗನಯಾನ ಕಾರ್ಯಕ್ರಮದ ಅಡಿ ಆಯ್ಕೆಯಾಗಿರುವ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರು ಆಕ್ಸಿಯಮ್ 04 ಬಾಹ್ಯಾಕಾಶ ಯೋಜನೆ ಅಡಿಯಲ್ಲಿ ಕೈಗೊಂಡಿದ್ದ ಏಳು ಮಹತ್ವದ ಮೈಕ್ರೋಗ್ರಾವಿಟಿ ಪ್ರಯೋಗಗಳಲ್ಲಿ ನಾಲ್ಕನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಉಳಿದ ಮೂರು ಪ್ರಯೋಗಗಳು ಅಂತಿಮ ಹಂತದಲ್ಲಿವೆ ಎಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ತಿಳಿಸಿದೆ. ಈ ಪ್ರಯೋಗಗಳು ಗಗನಯಾನ, ಭಾರತೀಯ ಅಂತರಿಕ್ಷ ನಿಲ್ದಾಣ ಮತ್ತು ಭವಿಷ್ಯದ ಗ್ರಹಗಳ ಮಿಷನ್ಗಳಿಗೆ ನಿರ್ಣಾಯಕ ಜ್ಞಾನವನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ. ಶುಭಾಂಶು ಶುಕ್ಲಾ ಅವರು ಪೂರ್ಣಗೊಳಿಸಿದ ನಾಲ್ಕು ಪ್ರಯೋಗಗಳಲ್ಲಿ ಭಾರತೀಯ ಟಾರ್ಡಿಗ್ರೇಡ್ ಎಂಬ ಸೂಕ್ಷ್ಮಜೀವಿಗಳು ಬಾಹ್ಯಾಕಾಶ ಪರಿಸ್ಥಿತಿಯಲ್ಲಿ ಬದುಕುಳಿಯುತ್ತವೆ, ಪುನರುಜ್ಜೀವನ, ಸಂತಾನೋತ್ಪತ್ತಿ ಮತ್ತು ಟ್ರಾನ್ಸ್ಕ್ರಿಪ್ಟೋಮ್ ಅಧ್ಯಯನ ಸೇರಿದೆ. ಮಾನವ ಸ್ನಾಯು ಕೋಶಗಳ ಮೇಲೆ ಬಾಹ್ಯಾಕಾಶ ಪರಿಸರದ ಪರಿಣಾಮವನ್ನು ಅಧ್ಯಯನ ಮಾಡುವ ಮಯೋಜೆನಿಸಿಸ್, ಸಿಬ್ಬಂದಿಯ ಪೋಷಣೆಗೆ ಸಂಬಂಧಿಸಿದಂತೆ ಮೆಂತೆ ಮತ್ತು ಹೆಸರು ಕಾಳು ಬೀಜಗಳ ಮೊಳಕೆ ಒಡೆಯುವಿಕೆ ಮತ್ತು ಜೀವ ಬೆಂಬಲ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಎರಡು ಬಗೆಯ ಸೈನೋಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಅಧ್ಯಯನ ಮಾಡುವ ಪ್ರಯೋಗಗಳು ಸೇರಿವೆ. ಈ ಪೂರ್ಣಗೊಂಡ ಪ್ರಯೋಗಗಳ ಮಾದರಿಗಳನ್ನು ಹೆಚ್ಚಿನ ವಿಶ್ಲೇಷಣೆಗಾಗಿ ಭೂಮಿಗೆ ಹಿಂತಿರುಗಿಸಲು ಸಿದ್ಧಪಡಿಸಲಾಗುತ್ತಿದೆ. ಮೈಕ್ರೋ ಅಲ್ಗೆ ಬೆಳೆ ಬೀಜಗಳು ಮತ್ತು ವಾಯೇಜರ್ ಡಿಸ್ಪ್ಲೇಗೆ ಸಂಬಂಧಿಸಿದ ಮೂರು ಪ್ರಯೋಗಗಳು ಅಂತಿಮ ಹಂತದಲ್ಲಿವೆ. ಈ ಭಾರತೀಯ ನೇತೃತ್ವದ ಮೈಕ್ರೋಗ್ರಾವಿಟಿ ಪ್ರಯೋಗಗಳು ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನದ ಭಾರತದ ಮಹತ್ವದ ಜಿಗಿತವನ್ನು ಪ್ರತಿನಿಧಿಸುತ್ತವೆ. ಇಸ್ರೋದ ಫ್ಲೈಟ್ ಸರ್ಜನ್ಗಳು ಶುಭಾಂಶು ಶುಕ್ಲಾ ಅವರ ಒಟ್ಟಾರೆ ಆರೋಗ್ಯ ಮತ್ತು ದೇಹದಾರ್ಢ್ಯವನ್ನು ಖಚಿತಪಡಿಸಿಕೊಳ್ಳಲು ಖಾಸಗಿ ವೈದ್ಯಕೀಯ ಮಾನಸಿಕ ಪರೀಕ್ಷೆಗಳ ಮೂಲಕ ನಿರಂತರವಾಗಿ ಮೇಲ್ವಿಚಾರಣೆ ಮಾಡುತ್ತಿದ್ದಾರೆ. ಶುಭಾಂಶು ಅವರು ಉತ್ತಮ ಆರೋಗ್ಯ ಸ್ಥಿತಿಯಲ್ಲಿದ್ದು ಉತ್ಸಾಹದಿಂದ ಇದ್ದಾರೆ ಎಂದು ಇಸ್ರೋ ತಿಳಿಸಿದೆ. ಅಮೆರಿಕದ ಆಕ್ಸಿಯಮ್ ಸ್ಪೇಸ್ ಇಂಕ್ ಸಂಸ್ಥೆಯು ನೀಡಿರುವ ಮಾಹಿತಿ ಪ್ರಕಾರ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ವಾಪಸಾತಿಗಾಗಿ ಜುಲೈ 14ರಂದು ಸಂಜೆ 4:30ಕ್ಕೆ ಅನ್ಡಾಕಿಂಗ್ ಆಗುವ ನಿರೀಕ್ಷೆಯಿದೆ. ಅನ್ಡಾಕಿಂಗ್ ನಂತರ ಸರಣಿ ಕಕ್ಷೀಯ ಕುಶಲತೆಗಳ ನಂತರ ಜುಲೈ 15ರಂದು ಮಧ್ಯಾಹ್ನ 3ಕ್ಕೆ ಕ್ಯಾಲಿಫೋರ್ನಿಯಾದ ಕರಾವಳಿಯ ಬಳಿ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಇಳಿಯುವ ನಿರೀಕ್ಷೆಯಿದೆ. ಭೂಮಿಗೆ ಬಂದ ನಂತರ ಶುಭಾಂಶು ಅವರು ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಫ್ಲೈಟ್ ಸರ್ಜನ್ಗಳ ಮೇಲ್ವಿಚಾರಣೆಯಲ್ಲಿ ಸುಮಾರು 7 ದಿನಗಳ ಪುನರ್ವಸತಿ ಕಾರ್ಯಕ್ರಮಕ್ಕೆ ಒಳಗಾಗಲಿದ್ದಾರೆ.